ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.
ಇಲ್ಲಿ ವಿದ್ಯುತ್ ಅಂದ್ರೆ ಯಾರು? ಇನ್ಸ್ಪೆಕ್ಟರ್ ಒಬ್ರು ಹುಡುಕಿ ವಿದ್ಯುತ್ ಮನೆಗೆ ಬಂದ್ಬಿಟ್ಟಿದ್ರು. ಆತ ಎಲ್ಗೋ ಹೋಗಲು ತಯಾರಾಗ್ತಿದ್ದ. ಪೊಲೀಸರನ್ನು ನೋಡಿ ಗಾಬರಿಯಿಂದ, ಏನ್ ಸರ್, ಯಾರು ಬೇಕು ಎಂದ. ನೀನೆ ಮಗ್ನೆ ಎಂದರು ಕೋಪದಲ್ಲಿ. ನಾನೇನ್ ಮಾಡ್ದೆ ಎಂದು ಕೇಳುವ ವಿದ್ಯುತ್ ಕಾಲರ್ ಹಿಡಿದು ಸ್ಟೇಷನಲ್ಲಿ ಹೇಳ್ತೀವಿ ಬಾ ಎಂದರು. ನಾನ್ಯಾಕ್ರಿ ಬರಬೇಕು, ಬಿಡ್ರಿ ನನ್ನ ಎಂದವನ ನೋಡಿ ತುರುಗುಟ್ಟಿ, ಈಗೇನ್ ಬರ್ತೀಯೋ ಇಲ್ಲ ನಾಲ್ಕು ತದಕಿ ಕರ್ಕೊಂಡು ಹೋಗ್ಬೇಕು ಎಂದವರು ಹಾದಿ ಬೀದಿ ಜನರ ಮುಂದೆ ಅವನನ್ನ ಎಳ್ಕೊಂಡು ಜೀಪ್ ಒಳಗೆ ಕೂರಿಸಿಕೊಂಡು ಹೊರಡುವಾಗ ನಿಂತು ನೋಡುವ ಜನರೆಲ್ಲ ಏನ್ ಮಾಡ್ಕೊಂಡು ಏನೋ, ಅಕ್ಕ ಅಪ್ಪ ಇದ್ದಾಗ್ಲೇ ಅವನನ್ನ ಹಿಡಿತದಲ್ಲಿರಿಸ್ಕೊಳ್ಳಲು ಆಗ್ಲಿಲ್ಲ, ಇನ್ನು ಈಗ ಅಸಾಧ್ಯ ಎಂದ್ಕೊಂಡು ಬಾಯಿಗೆ ಬಂದಂತೆ ಮಾತಾಡ್ಕೊಳ್ತಿದ್ರು. ತಕ್ಷಣ ಬೆವರುವ ಸಿರಿ ಕಣ್ಬಿಟ್ಟಾಗ ಬೆಳಗಿನ ಜಾವ ಐದು ಗಂಟೆ ಸಮಯ ಆಗಿತ್ತು. ಮದ್ವೆ ಆದಾಗ್ನಿಂದ ಅವಳು ಅವಳ ತಮ್ಮನನ್ನ ಒಂದು ಬಾರಿಯೂ ನೋಡಲು ಹೋಗಿರ್ಲಿಲ್ಲ. ಯಾಕೋ ಕನ್ಸಲ್ಲಿ ತಮ್ಮನನ್ನು ಪೊಲೀಸರು ಎಳ್ದಾಡ್ಕೊಂಡು ಜೀಪ್ ಏರಿಸಿಕೊಂಡು ಕೂರ್ಸಿದ್ದು ಕಂಡು ಬೆಚ್ಚು ಬಿದ್ದು ಎದ್ಬಿಟ್ಟಿದ್ಲು. ಗಾಬರಿಯಿಂದ ಎದ್ದು ಕೂತವಳು, ಇದೆಂತ ಕನ್ಸು ರಾಯ್ರೆ, ವಿದ್ಯುತ್ಗೆ ಏನೂ ತೊಂದರೆ ಇಲ್ಲ ತಾನೆ? ಅಪ್ಪ ನಾನು ಇಬ್ರು ಇಲ್ಲೇ ಇದ್ದೀವಿ, ಅವನು ದಾರಿ ತಪ್ಪಿಲ್ಲ ತಾನೆ? ಅವನ ಮನೆಯಲ್ಲಿ ಆರಾಮಾಗಿ ಇದ್ದಾನ? ತನ್ನಲ್ಲೇ ಹೇಳ್ಕೊಳ್ಳುವಾಗ ವಿರಾಜ್ಗೆ ಎಚ್ಚರವಾಗಿತ್ತು. ಬೆಚ್ಚಗೆ ಪಕ್ಕದಲ್ಲಿದ್ದ ಹೆಂಡತಿ ಕೊಂಚ ದೂರ ಆದ್ರೂ ಅವನಿಗೆ ಎಚ್ಚರವಾಗದಿರೋದು. ಹಾಗೆ ಎದ್ದು ಕುಳಿತು ಸಮಯ ನೋಡ್ತಾ, ಇನ್ನು ಐದು ಗಂಟೆ. ಮಂಡು, ಏನಾಯ್ತು ಎಂದ ಅರೆಗಣ್ಣಲ್ಲಿ. ತಕ್ಷಣ ಅವನ ಕಡೆ ನೋಡಿ, ವಿರಾಜ್ ಸರ್, ಕೆಟ್ಟ ಕನ್ಸು ಎಂದ್ಲು. ಆ ರೀತಿ ಹೇಳುವಾಗ ಅವಳ ಮುಖ ಬೆವರಿತ್ತು, ಕಣ್ಣಲ್ಲಿ ನೀರು ತುಂಬಿತ್ತು. ತಕ್ಷಣ ಎಂತ ಕನ್ಸು ಬಿತ್ತೋ ಎಂಬಂತೆ ಮುಖ ಮಾಡ್ತಾ, ಏನ್ ಕನ್ಸು ಬಿತ್ತು ಎಂದವನು ಅವಳನ್ನು ತನ್ನೆದೆಗೆ ಸೇರಿಸಿಕೊಂಡ. ಕನ್ಸಲ್ಲಿ ವಿದ್ಯುತ್ನ ಪೊಲೀಸರು ಎಳ್ಕೊಂಡು ಹೋಗ್ತಿದ್ರು. ಅವನು ಏನೂ ಮಾಡಿಲ್ಲ ಅಂದ್ರು ಕುತ್ತಿಗೆ ಪಟ್ಟಿ ಹಿಡಿದು ಜೀಪ್ ಹತ್ತಿಸ್ಕೊಂಡ್ರು. ಅವನನ್ನ ನೋಡ್ತಾ ಜನರೆಲ್ಲ ಕೆಟ್ಟದಾಗಿ ಮಾತಾಡ್ಕೊಳ್ತಿದ್ರು ಎಂದು ಹೇಳ್ತಿದ್ದವಳ ತಲೆ ಸವರ್ತಾ, ಕನಸ್ತಾನೆ ಬಿಡು ಬಂಗಾರಿ, ಯಾಕಿಷ್ಟು ಟೆನ್ಷನ್ ಆಗಿದ್ಯಾ ಎಂದ. ಬೆಳಗಿನ ಜಾವದ ಕನಸು ನನ್ಸಾಗತ್ತಂತೆ ವಿರಾಜ್ ಸರ್, ಏನೋ ಕೆಟ್ಟಾಗತ್ತೆ ಅಂತ ಮನಸ್ಸು ಹೇಳ್ತಿದೆ ಎಂದು ಅವನ ಕಡೆ ನೋಡಿದಾಗ ಅವಳ ಕೆನ್ನೆ ಅದಾಗ್ಲೇ ಕಣ್ಣೀರು ನೋಡಿತ್ತು. ಕಣ್ಣೊರೆಸ್ತಾ, ಏ ಮಂಡು, ತಪ್ಪು ಮಾಡಿದ್ರೆ ಎಲ್ರೂ ಕಾನೂನಿನ ಕ್ರಮ ಫೇಸ್ ಮಾಡಲೇಬೇಕಲ್ವಾ ಎಂದ. ಆದ್ರೆ ವಿರಾಜ್ ಸರ್, ಮೊದಲೇ ಅವನು ಸಹವಾಸದಿಂದ ಕೆಟ್ಟಿದ್ದ, ಈಗ ಈಗ ಹೇಳೋರು ಕೇಳೋರು ಇಲ್ಲ. ಏನ್ ಮಾಡ್ತಾ ಇದ್ದಾನೋ, ಏನ್ ಮಾಡ್ಕೊಂಡಿದ್ದಾನೋ ಏನೂ ಗೊತ್ತಿಲ್ಲ. ಅಪ್ಪ ಏನೋ ಹಾಸಿಗೆ ಹಿಡ್ದಿದ್ದಾರೆ, ಆದ್ರೆ ನಾನು ಅಕ್ಕ ಆಗಿ ಅವನ ಬಗ್ಗೆ ಯೋಚನೆ ಮಾಡ್ತಿಲ್ಲ ಅನ್ನಿಸ್ತಿದೆ. ವಿರಾಜ್ ಸರ್ ಪ್ಲೀಸ್ ಒಂದು ಹೆಲ್ಪ್ ಮಾಡ್ತೀರಾ ಎಂದು ಕೇಳ್ಕೊಂಡಾಗ ಮಾಡಲ್ಲ ಅಂತಾನ ಲಂಕಾಧಿಪತಿ. ಕೇಳು ಎಂದ. ಸರ್, ನಾನೇ ಒಂದೇ ಒಂದ್ಸಲ ಮನೆಗೆ ಹೋಗಿ ವಿದ್ಯುತ್ನ ನೋಡ್ಕೊಂಡು ಮಾತಾಡ್ಸ್ಕೊಂಡು ಬರ್ಲಾ ಎಂದ್ಲು. ವಿರಾಜ್ಗೆ ವಿದ್ಯುತ್ ಮೇಲೆ ಸಿಕ್ಕಾಪಟ್ಟೆ ಕೋಪ ಇತ್ತು. ಅದರಲ್ಲೂ ಆ ಪೆನ್ಡ್ರೈವ್ ನೆನೆಸ್ಕೊಂಡು ವಿಪರೀತ ಹಲ್ಲು ಮಸೆದ. ಆದ್ರೆ ಸಿರಿಗೇನು ಗೊತ್ತು ಆ ಪೆನ್ಡ್ರೈವ್ ಕತೆ? ನಂಗೆ ಗೊತ್ತು ನಿಮ್ಗೆ ಅವನ ಮೇಲೆ ಕೋಪ ಇದೆ ಅಂತ, ಆದ್ರೆ ನನಗೋಸ್ಕರ ಪ್ಲೀಸ್ ಹೋಗೋಕೆ ಪರ್ಮಿಷನ್ ಕೊಡಿ ಸರ್ ಎಂದು ಮುದ್ದಾಗಿ ಕೇಳ್ಕೊಂಡ್ಲು. ಹೆಂಡತಿಗಾಗಿ ಒಪ್ಪುವಂತೆ, ಆಯ್ತು ಬಿಡೆ, ಅಕ್ಕನ ಜವಾಬ್ದಾರಿ ತಾನೆ, ನಾನ್ಯಾಕೆ ಅಡ್ಡ ಬರಲಿ, ನಿನ್ನಿಷ್ಟ ಎಂದ. ಅವನ ಮಾತು ಅವಳಿಗೆ ಖುಷಿ ಕೊಟ್ಟಿತು. ತಕ್ಷಣ ಅವನನ್ನ ಅಪ್ಪಿ thanks sir ಎಂದಳು. ಅವನು ಮೆತ್ತಗೆ ಅಪ್ಪಿ it's okay ಬಂಗಾರಿ ಎಂದು, ಅರೆ ಒಂದ್ ಕಂಡೀಷನ್ ಎಂದ. ಸುಲಭವಾಗಿ ಆತ ಏನಾದರೂ ಒಪ್ತಾನ ಅನ್ನಿಸ್ತು ಅವಳಿಗೆ. ಹಾಗೆ ಮೊಗ ಸಪ್ಪಗಿ ಮಾಡಿಕೊಂಡು ಏನು ಸರ್ ಎಂದಳು. ಅದ್ಯಾಕೆ ಈಗಷ್ಟೇ ತಾವ್ರೆ ಥರ ಅಳಿದ ಮುಖ ಬೂದ್ ಕುಂಬಳಕಾಯಿ ಆಗಿದೆ ಎಂದು ಕೇಳಿ ಗುಳಿ ಕೆನ್ನೆ ತೋರಿಸಲು, ಈಗೇನಾದರೂ ಷರತ್ತು ಹಾಕ್ತೀರಾ ಅಲ್ವಾ ಅದಕ್ಕೆ ಎಂದ್ಲು. ಮೇಡಮ್, ಈಗ ಯಾವ ಕೆಲಸ ಆಗಬೇಕು ಅಂದರೂ ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾರೆ, ಫ್ರೀಯಾಗಿ ಏನೂ ಸಿಗಲ್ಲ. ಆದರೆ ನಾನು ನಿನಗೆ ಕಂಡೀಷನ್ ಅಂದಿದ್ದು ನಿನ್ನ ಒಳ್ಳೇದಕ್ಕೆ. ನಿನ್ನ ಒಬ್ಬಂಟಿಯಾಗಿ ಆ ಮನೆಗೆ ಕಳಿಸೋಕೆ ನನಗಿಷ್ಟ ಇಲ್ಲ, ಸೊ ನಾನು ಬರ್ತೀನಿ ಅಂದೆ ಅಷ್ಟೇ ಎಂದವನ ನೋಡಿ, ಅಷ್ಟೇನಾ, ಬನ್ನಿ, ಅದು ಕೂಡ ನಿಮ್ಮನೇನೆ ಎನ್ನುತ್ತಾ ನಕ್ಕಳು. ಈ ಡವ್ಗೇನು ಕಮ್ಮಿ ಇಲ್ಲ, ಅರ್ಧ ನಿದ್ದೆಯಲ್ಲಿ ಎಪ್ಸೋದು ಮಹಾನ್ ಪಾಪ. ಮುಂದಿನ ಜನ್ಮದಲ್ಲಿ ತಿಗಣೆ ಭಾಗ್ಯ ಸಿಗುತ್ತೆ ಅಂತವ್ರಿಗೆ. ಮಾಡಿರೋ ಪಾಪಕ್ಕೆ ಪರಿಹಾರ ಮಾಡ್ಕೊ ಮೊದಲು ಎಂದ. ಸಾರಿ ಸರ್, ನನ್ನಿಂದ ನೀವು ಎದ್ರಿ ಮಲ್ಗಿ, ಹೇಗಿದ್ರೂ ನನಗೆ ನಿದ್ದೆ ಓಡೋಯ್ತು, ಹೋಗಿ ಸ್ನಾನ ಮುಗಿಸ್ಕೊಳ್ತೀನಿ, ಇನ್ನೇನು ಟೈಮ್ ಕೂಡ ಆಯಿತು ಎಂದು ಮಂಚದಿಂದ ಇಳಿಯಬೇಕೆಂದವಳನ್ನು ಎಳೆದು ಪುನಃ ಮಂಚದ ಮೇಲೆ ಮಲಗಿಸಿ ತಾನೂ ಅವಳ ಮೇಲೆ ಬಾಗ್ದವನು, ಇನ್ನೂ ಐದು ಕಾಲು ಕಣೆ ಎಂದ. ಹಾ, ನೀವು ಮಲಗಿ ಸರ್, ಆದರೆ ನನಗೆ ನಿದ್ದೆ ಬರ್ತಿಲ್ಲ, ನಾನು ಹೋಗ್ತೀನಿ ಎಂದ್ಲು. ನೀನ್ ಎದ್ದೋದ್ರೆ ನಂಗೆ ಎಲ್ಲಿಂದಾನೇ ಬರುತ್ತೆ ನಿದ್ದೆ, ಬಾಯಿ ಮುಚ್ಕೊಂಡು ಮಲ್ಗು ಎಂದವನು ಹಾಗೆ ಬೆಡ್ಶೀಟ್ ಎಳ್ಕೊಂಡು ಬೆಚ್ಚಗೆ ಅಪ್ಪಿ, ಬೆಳಗಿನ ಜಾವ ಈ ರೀತಿ ಮಲಗೋದ್ರಲ್ಲಿ ಬೇರೆ ಮಜಾ ಇದೆ, ಅದನ್ನ ಎಂಜಾಯ್ ಮಾಡೋದು ಬಿಟ್ಟು ಒಳ್ಳೆ ಜ್ಯೋತಿಷಿಗಳ ಹಾಗೆ ಜಪ ಮಾಡೋಕೆ ಎದ್ದೋಗ್ತಾಳಂತೆ, ಯಾವ ಚಾನಲ್ನಲ್ಲಿ ಕೂತು ಭವಿಷ್ಯ ಹೇಳ್ಬೇಕು ನೀನು ಎಂದು ಗದರುತ್ತಾ ಬಿಸಿ ಮುತ್ತಿಡುತ್ತಾ ತರಲೆ ಮಾಡ್ತಾ ಮಲಗಿದ. ಅವನಿಗಾಗಿ ಇನ್ನೊಂದು ಗಂಟೆ ನಿದ್ರೆ ಮಾಡಲೇಬೇಕಾಯ್ತು ಸಿರಿ. ವಿದ್ಯುತ್ನ ನೋಡಲು ಗಂಡ ಹೆಂಡತಿ ಇಬ್ರು ಸಿರಿ ಮನೆಗೆ ಬಂದ್ರು. ಮನೆ ಬಾಗ್ಲಾಕಿರ್ಲಿಲ್ಲ. ವಿದ್ಯುತ್ ಒಳಗಿರಬಹುದೆಂದು ಬಾಗ್ಲು ತೆರ್ಕೊಂಡು ಒಳಗಡೆ ಬರ್ತಾಳೆ ಸಿರಿ. ಅವಳ ಜೊತೆಗೆ ವಿರಾಜ್ ಕೂಡ. ದ್ಯುತ್ ದ್ಯುತ್ ಎಂದು ಕೂಗುತ್ತಾ ಒಳಗಡೆ ಬಂದವಳಿಗೆ ಆ ಪುಟ್ಟ ಮನೆಯಲ್ಲಿ ಅವನಿಲ್ಲ ಎಂದೇಳಲು ಜಾಸ್ತಿ ಸಮಯ ಬೇಕಾಗ್ಲಿಲ್ಲ.
ಮನೆ ಬಾಗ್ಲು ಬೀಗ ಕೂಡ ಹಾಕ್ದೆ ಎಲ್ಲಿಗೆ ಹೋದ ಇವನು ತನ್ನಲ್ಲೇ ಹೇಳ್ಕೊಂಡು ಗಾಬರಿ ಆದ್ಲು. ಫೋನ್ ಮಾಡು, ಎಷ್ಟೇ ಆದ್ರೂ ವಿ ಐ ಪಿ ಅಲ್ವಾ ನಿನ್ ತಮ್ಮ ಎಂದು ವಿರಾಜ್ ಬೇರೆ ರೇಗಿಸಿದ. ಆದ್ರೂ ಬೇಜಾರಿಲ್ಲದೆ ಫೋನ್ ಮಾಡಿದ್ಲು. ವಿದ್ಯುತ್ ಬೆಳಿಗ್ಗೆಯಿಂದ ಅವಳ ಕರೆ ಸ್ವೀಕರಿಸ್ಲಿಲ್ಲ. ಈಗಲೂ ಕರೆ ಕಟ್ ಮಾಡ್ದ. ಯಾಕೋ ಬೇಜಾರಾದ್ಲು. ಏನಾಯ್ತು ಮಂಡು ಎಂದು ಕೇಳಿದಾಗ, ಬೆಳಿಗ್ಗೆ ಬರೋವಾಗ್ಲೂ ಕಾಲ್ ಮಾಡ್ದೆ ಸರ್, ಅವನು ರಿಸೀವ್ ಮಾಡಲಿಲ್ಲ, ಹೀಗೆ ಕೂಡ ಮಾಡ್ತಿಲ್ಲ ಎಂದ್ಲು. ತಕ್ಷಣ ತನ್ನ ಮೊಬೈಲ್ ತೆರೆದು ಕರೆ ಹೆಂಡತಿ ಕೈಗೆ ಕೊಟ್ಟ. ಈಗ ರಿಸೀವ್ ಮಾಡ್ತಾನೆ ನೋಡು ಎಂದ. ಆತ ಹೇಳಿದ ಹಾಗೆ ಕಾಲ್ ಪಿಕ್ ಮಾಡಿ ಹಲೋ ಎಂದನು ವಿದ್ಯುತ್. ಸಿರಿಗೆ ಅಚ್ಚರಿಯಾಯಿತು. ವಿರಾಜ್ ಅಂದ್ರೆ ಸುಮ್ಮನೆ ಅಲ್ಲ ಅನ್ನೋದು ತಿಳಿದು, ವಿದ್ಯುತ್ ನಾನು ಎಲ್ಲೋ ಇದ್ಯಾ, ಮನೆ ಹತ್ರ ಬಂದಿದ್ದೀವಿ ಎಂದಳು. ಅದಕ್ಕೆ ಆರ್ತಿ ಎತ್ಬೇಕಾ? ನನಗೆ ಕೆಲಸ ಇದೆ, ಈಚೆ ಬಂದಿದ್ದೀನಿ, ನಿಮ್ಮನೆ ಆಸ್ತಿ ಎತ್ಕೊಂಡು ಬಂದಿಲ್ಲ, ನನಗೆ ನನ್ನ ತಲೆ ನೋವೇ ನೂರಿದೆ ಎಂದ. ಅವನಾಡಿದ ಮಾತು ಯಾಕೋ ತುಂಬ ಬೇಜಾರು ಮಾಡ್ತವಳಿಗೆ. ಆದರೂ ಸರಿ ಹುಷಾರು ಎಂದು ಕರೆ ಕಟ್ ಮಾಡಿ ವಿರಾಜ್ ಕೈಗೆ ಕೊಟ್ಲು ಮೊಬೈಲ್ನ. ಏನು ತಮ್ಮ ಯೋಗಕ್ಷೇಮದ ಬಗ್ಗೆ ಹೆಚ್ಚು ಕೇಳ್ದ ಹಾಗಿದೆ ಎಂದು ವಿರಾಜ್ ಮತ್ತೆ ರೇಗಿಸಿದ್ದ. ಅವನು ಈ ರೀತಿ ಇರಲಿಲ್ಲ ಸರ್, ಸಹವಾಸದಿಂದ ಕೆಟ್ಟಿದ್ದಾನೆ ಎಂದು ಮನೆ ನೋಡಿದ್ಲು. ಪೂರ್ತಿ ಕಸ ತುಂಬಿ ಕೆಟ್ಟದಾಗಿತ್ತು. ತಾನು ದೀಪ ಹಚ್ಚುತ್ತಿದ್ದ ಮನೆ ಪಾಳು ಬಿದ್ದ ಹಾಗಿರೋದು ನೋಡಿ ಬೇಜಾರಾಗಿ, ಸರ್ ನೀವು ಆಫೀಸಿಗೆ ಹೋಗಿ, ನನ್ನ ಮನೆ ಕ್ಲೀನ್ ಮಾಡಬೇಕು ಎಂದ್ಲು. ಮನೆ ಹೆಣ್ಮಗಳು ಮನೆಗೆ ಬಂದಿದ್ರು ಅವಳನ್ನು ಕಸದ ರೀತಿ ನೋಡೋ ತಮ್ಮನಿಗಾಗಿ ಮನೆ ಕ್ಲೀನ್ ಮಾಡೋ ಅಕ್ಕ ಲೈ ಗುಗ್ಗು, ಕ್ಲೀನ್ ಮಾಡೋಕೆ ಬರಬೇಕಿತ್ತ ನೀನು, ನನ್ನ ಹೆಂಡತಿ ನೀನು, ಕೇಳಿಸ್ತವಳಲ್ಲ ಎಂದ. ಕೆಟ್ಟ ಕೋಪ ಬಂದಿತ್ತ ಅವನಿಗೆ. ಸರ್ ಇದು ನಾನು ಬೆಳೆದಿರೋ ತವರು, ಪ್ರತಿ ಹೆಣ್ಮಕ್ಳಿಗೂ ತವರಿನ ಮೇಲೆ ಹೆಚ್ಚು ಸೆಂಟಿಮೆಂಟ್ ಇರುತ್ತೆ, ಪ್ಲೀಸ್ ಸರ್ ಎಂದ್ಲು. ನಾನೆಲ್ಲಿಗೂ ಹೋಗೋಕ್ಕಾಗಲ್ಲ, ಎಲ್ಲೇ ಇರ್ತೀನಿ, ಏನ್ ಕಿಸಿತ್ಯೋ ಕಿಸಿ ಎಂದವನು ದಿವಾನ್ ಮೇಲೆ ಕುಳಿತ. ತನ್ಪಾಡಿಗೆ ಕಸ ತೆರೆದು ಮನೆ ಒರೆಸಿ ಮನೆ ಮುಂದೆ ದೀಪ ಹಚ್ಚಿ ಪೂಜೆ ಮಾಡಿದ್ಲು ಸಿರಿ. ಇವೆಲ್ಲ ಮಾಡೋಕೆ ಅವಳಿಗೆ ಕೇವಲ ಮೂವತ್ತು ನಿಮಿಷ ಸಾಕಾಗಿತ್ತು. ಮಾಡಿ ಬಿಡುವಾದ್ಮೇಲೆ ಲಕ್ಷ್ಮಿ ಆಂಟಿ ಬಂದಿದ್ರು. ಸಿರಿ ಹೇಗಿದ್ಯಾ ಮಗಳೇ ಎಂದವರ ನೋಡಿ, ಆಂಟಿ ನೀವ್ ಹೇಗಿದ್ದೀರಾ, ನಾನು ಆರಾಮಾಗಿದ್ದೀನಿ ಎಂದ್ಲು. ಅವಳನ್ನು ಅಪ್ಪಿ ಚೆನ್ನಾಗಿದ್ದೀನಿ ಮಗಳೇ ಎಂದು ಅಲ್ಲೇ ಇದ್ದ ವಿರಾಜ್ ಕಡೆ ನೋಡಿ, ಹೇಗಿದ್ಯಪ್ಪ ನೀನು ಎಂದು ವಿಚಾರಿಸುತ್ತಾ, ಸಿರಿ ನಿನ್ ತಮ್ಮ ಮನೆಗೆ ಬರೋದಿಲ್ಲ, ಬಂದ್ರೂ ಬೀಗ ಕೂಡ ಹಾಕದೆ ಬೇಜವಾಬ್ದಾರಿಯಿಂದ ಎಲ್ಲೆಲ್ಗೋ ಹೋಗ್ತಿರ್ತಾನೆ. ಒಂದಿನ ನಾನೇ ಬೀಗ ಹಾಕಿ ಹೋಗೋ ಎಂದ್ರೆ ನೀವಿದಿರಲ್ಲ ನೋಡ್ಕೊಳ್ಳಿ ಅಂತ ಮುಖಕ್ಕೆ ಹೊಡೆದಂತೆ ಹೇಳಿ ಹೋದ ಎಂದ್ರು. ಸಿರಿಗೆ ಅವರು ಆ ರೀತಿ ಹೇಳಿದ್ ಕೇಳಿ ಬೇಜಾರಾಯ್ತು. ಆಂಟಿ ಅವನು ಆ ರೀತಿ ಮಾತಾಡಿದ್ದಕ್ಕೆ ನಾನು ಕ್ಷಮೆ ಕೇಳ್ತೀನಿ, ಅವನಿಗೆ ಮುಂಗೋಪ ಅಂತ ಗೊತ್ತಲ್ವಾ ನಿಮಗೆ ಎಂದ್ಲು. ಗೊತ್ತು ಗೊತ್ತು, ಆದರೆ ಅದು ಒಳ್ಳೇದಲ್ಲ, ಏನೋ ಬಿಡು, ಸರಿ ನಿನ್ನ ನೋಡಿ ಖುಷಿಯಾಯ್ತು, ನನಗೆ ಕೆಲಸ ಇದೆ ಬರ್ತೀನಿ ಎಂದು ಅಲ್ಲಿಂದ ಹೋದ್ರು. ಸಿರಿ ವಿರಾಜ್ ಕಡೆ ಪೆಚ್ಚು ಮಾರೆ ಹಾಕಿದ್ಲು. ನಿನ್ ತಮ್ಮನ ಬಗ್ಗೆ ಇವತ್ತೇನೋ ಹೊಸ್ದಾಗಿ ತಿಳಿದಿದ್ಯಾ, ನಮ್ಮನೆ ದೇವ್ರ ಬುದ್ಧಿ ನಮಗ್ ಗೊತ್ತಿದ್ಯಲ್ವಾ ಎಂದ.
ಹ್ಮ್ ಎಂದು ತಲೆ ಆಡಿಸಿದ್ಲು. ಹ್ಮ್, ಇನ್ನು ಏನ್ ನೋಡ್ಬೇಕೋ ನೋಡ್ಕೊಂಡು ಬಾ ಹೋಗೋಣ ಎಂದು ನಕ್ಕನು. ನಾನು ಬಂದಿದ್ದು ಮನೆ ನೋಡೋಕ್ಕಲ್ಲ, ತಮ್ಮನ್ ನೋಡೋಕೆ. ಅವನಿಲ್ಲಿಲ್ಲ, ಮತ್ತೇನ್ ಮಾಡ್ಲಿ, ಹೋಗೋಣ ಬನ್ನಿ ಎಂದಳು. ಇನ್ನೇನು ಹೊರಡ್ಬೇಕಿತ್ತು, ತಕ್ಷಣ ಅವಳಿಗೆ ಏನೋ ನೆನಪಾಯ್ತು. ವಿರಾಜ್ ಸರ್ ಒಂದ್ ನಿಮಿಷ ಎಂದು ಓಡೋಗಿ ಪುಟ್ಟ ಕಬೋರ್ಡ್ ತೆರೆದು ಏನೋ ಹುಡುಕ್ತಿದ್ದಾಳೆ. ಅವಳು ಹುಡುಕೋದೇ ನೋಡ್ತಾ, ಏನೇ ನಿಧಿಗಿದಿ ಇಕ್ಕಿದ್ಯಾ? ಇದ್ರೂ ಇಲ್ಲೇ ಇರ್ಲಿ ಬಾ, ನಿನ್ ತಮ್ಮ ಉದ್ಧಾರ ಆಗ್ತಾನೇನೋ ಎಂದವನ ಕಣ್ಣು ಮನೆಯ ಪ್ರತಿ ಗೋಡೆಯ ಮೇಲಿದ್ದ ಫೋಟೋಗಳತ್ತ ಸಾಗಿತ್ತು. ಅವನು ಸಹ ಏನೋ ಹುಡುಕ್ತಾ ಇದ್ದಾನೆ. ಎಷ್ಟೋ ಹೊತ್ತಿನ ಬಳಿಕ ಸಪ್ಪೆ ಮಾರಿಯಲ್ಲಿ ವಿರಾಜ್ ಬಳಿ ಬಂದ್ಲು. ನನ್ನ ಪಾಲಿಗೆ ಅಮ್ಮನ ಗುರ್ತು ಅಂತ ಇದ್ದಿದ್ದು ಒಂದೇ ಫೋಟೋ ಸರ್, ಅದು ಕೂಡ ಇಲ್ಲಿಲ್ಲ ಈಗ ಎಂದ್ಲು. ತಕ್ಷಣ ವಿರಾಜ್ ಗಾಬರಿ ಆದ. ಏನೇ ಆದರೂ ಅಮ್ಮನ ಬಳಿ ಹೇಳ್ಕೊಳ್ತಾ ಇದ್ದೆ. ಅಮ್ಮ ನನ್ನ ಎಲ್ಲ ನೋವುಗಳಿಗೆ ಫೋಟೋದಿಂದಲೇ ಪರಿಹಾರ ಕೊಡ್ತಾ ಇದ್ರು. ಅಮ್ಮನ ಬಳಿ ಏನಾದರೂ ಹೇಳ್ಕೊಂಡ್ರೆ ಸಾಕು, ಏನೋ ನೆಮ್ಮದಿ ಇರ್ತಿತ್ತು. ಈಗ ಅದು ನನ್ನ ಕೈ ಮೀರಿ ಹೋಯ್ತು ಸರ್ ಎಂದು ಸಿಕ್ಕಾಪಟ್ಟೆ ಅತ್ಲು. ಯಾಕೋ ವಿರಾಜ್ ಕೂಡ ಅದೇ ಸಮಯದಲ್ಲಿ ಯಾವುದೋ ಫೋಟೋ ಬಗ್ಗೆ ನೆನೀತಾ, ಈಗಲೇ ಆ ಫೋಟೋ ತೆರೆದು ಇವರೇನಾ ಅಂತ ತೋರಿಸ್ಲಾ ಮನ್ಸಲ್ಲೇ ಹೇಳ್ಕೊಂಡ. ಆದ್ರೆ ಯಾಕೋ ಅಷ್ಟು ಧೈರ್ಯ ಬರಲಿಲ್ಲ. ಮಂಡೋದರಿ, ಯಾಕಿಷ್ಟು ಟೆನ್ಷನ್ ಆಗ್ತಿದ್ಯಾ? ನಿಂಗೆ ಅವರು ಹೇಗಿದ್ರು ಅಂತ ಗೊತ್ತಲ್ವಾ? ಅಷ್ಟು ಗೊತ್ತಿದ್ರೆ ಸಾಕು, ಆರ್ಟಿಸ್ಟ್ ಹತ್ರ ಅವ್ರ ಫೋಟೋ ತೆಗೆಸ್ಬೋದು ಎಂದ. ಯಾವತ್ತೂ ಹೆಂಡತಿ ನೊಂದ್ಕೊಳ್ಳೋದು ನೋಡಲು ಸಹಿಸಲ್ಲ ಲಂಕಾಧಿಪತಿ. ಹಾಗಾದ್ರೆ ಅಮ್ಮನ ಫೋಟೋ ಸಿಗುತ್ತಲ್ವಾ ಸರ್ ಎಂದ್ಲು. ಸಿಗುತ್ತೆ ಬಂಗಾರಿ ಎಂದು ಸಮಾಧಾನ ಮಾಡಿದ. ಮತ್ತೆ ಹೋಗೋಣ ಸರ್ ಎಂದ್ಲು. ಸರಿ ಎಂದು ಹೊರಡುವಾಗ ವಿರಾಜ್ ಮೊಬೈಲ್ಗೆ ಒಂದು ಕರೆ ಬಂತು. ಕರೆ ಸ್ವೀಕರಿಸಿದವನು ಬರ್ತೀನಿ ಎಂದು ಕರೆ ಕಟ್ ಮಾಡ್ದ. ಸಿರಿ ಇನ್ನು ಬಾಗ್ಲಾಕುವಾಗ, ಇದೇನ್ ಮೈಸೂರು ಪ್ಯಾಲೇಸ್ ಅಲ್ಲ ಬಾರೆ ಎಂದು ಗದರಿದ. ಈಗಷ್ಟೇ ಚೆನ್ನಾಗಿತ್ತ, ಮತ್ತೇನಾಯ್ತಪ್ಪ ಎನ್ನುವಂತೆ ನೋಡುವಾಗ, ಇಲ್ಲೇ ಶೋ ನೋಡ್ತಾ ನಿಂತಿರ್ತೀಯೋ ಬರ್ತೀಯೋ ಎಂದು ಮತ್ತೆ ಗದರಿದ. ಸುಮ್ನೆ ಕಾರ್ ಹತ್ತದ್ಲು. ಇತ್ತ ವಿದ್ಯುತ್ ಒಂದೇ ಸಮನೆ ಪರಿ ಮೊಬೈಲ್ಗೆ ಕರೆ ಮಾಡ್ತಾನೆ ಇದ್ದ. ಪರಿ ಯಾಕೋ ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ಲು. ಅದಲ್ಲದೆ ಅವನ್ ಕಳೆದ ಬಾರಿ ಕರೆ ಮಾಡಿದಾಗ ಆಕೆ ಮಾತಾಡಿದ್ದ ಕೆಲ ಮಾತುಗಳನ್ನ ನೆನೆದ. ಫ್ಲಾಶ್ ಬ್ಯಾಕ್. ಹೇಳು ವಿದ್ಯುತ್ ಎಂದವಳಿಗೆ, ಪರಿ ಏನ್ ತಾವು ಇಪ್ಪತ್ತೈದು ಲಕ್ಷದ ಬಗ್ಗೆ ಮರ್ತ್ಬಿಟ್ಟಿರೋ ಹಾಗಿದೆ ಎಂದು ನೆನಪಿಸಿದ. ಖಂಡಿತ ಇಲ್ಲ, ಮಾನ ಮಾರ್ಕೊಳ್ಳೋಕಂತೂ ತಯಾರಿಲ್ಲ. ದೇಹದ ಯಾವುದಾದ್ರೂ ಅಂಗಾಂಗ ಮಾರಿಯಾದ್ರೂ ಸರಿ ಹಣ ಕೊಟ್ಟು ಮಾತು ಉಳಿಸ್ಕೊಳ್ತೀನಿ ಎನ್ಲು. ಏನು ಏನ್ ಕಿಡ್ನಿ ಗಿಡ್ನಿ ಮಾರ್ತಿದ್ಯಾ ಎಂದು ಜೋರಾಗಿ ನಕ್ಕನು. ಅವಶ್ಯಕತೆ ಬಂದ್ರೆ ಅದೇ ಮಾಡ್ತೀನಿ, ಎಲ್ಲ ಮುಗ್ದು ಕಾಲ್ ಮಾಡೋವರೆಗೂ ಕಾಯಿ, ಇಲ್ಲ ನನ್ನ ಹೆಣ ನೋಡ್ತೀಯ ಎಂದು ಕರೆ ಕಟ್ ಮಾಡಿದ್ಲು. ಏ ಪರಿ ಪರಿ ಎಂದು ಮತ್ತೆ ಕರೆ ಮಾಡ್ದ. ಆದ್ರೆ ಸ್ವಿಚ್ ಆಫ್ ಬಂತು. ಇಷ್ಟು ನೆನೆದವನು ಆಮೇಲೆ ಫೋನ್ ಇಲ್ಲ, ಕತೆ ಇಲ್ಲ, ನಿಜಕ್ಕೂ ಏನಾದ್ರೂ ಮಾಡ್ಕೊಂಡ್ಯಾ ಹೇಗೆ? ಒಂದ್ ವೇಳೆ ಅವಳಿಗೇನಾದ್ರೂ ಆದ್ರೆ? ಯಾಕೋ ತುಂಬಾ ಗಾಬರಿ ಆದ ವಿದ್ಯುತ್.
ತುಂಬ ಕೋಪದಲ್ಲಿ ಕಾರ್ ಓಡಿಸ್ತಾ ಬಂದವನು ಆಸ್ಪತ್ರೆಯ ಮುಂದೆ ಕಾರ್ ನಿಲ್ಲಿಸ್ದ ಲಂಕಾಧಿಪತಿ. ಸಿರಿಗೆ ಯಾಕೆ ಇಲ್ಲಿಗೆ ಬಂದಿದ್ದು ಅಂತ ಗೊತ್ತಾಗ್ತಾ ಇಲ್ಲ. ಅದಲ್ಲದೆ ಯಾವುದೋ ಕರೆ ಬಂದ ನಂತರ ಇವನು ಈ ರೀತಿ ಆಡ್ತಾ ಇದ್ದಾನೆ ಅಂತ ಮಾತ್ರ ಅರ್ಥ ಆಗಿತ್ತು. ಸೀದಾ ಇಳಿದು ಅವಳ ಜೊತೆಗೆ ಆಸ್ಪತ್ರೆ ಮೆಟ್ಟಿಲು ಏರಿದ. ವಿರಾಜ್ ಸರ್, ಇಲ್ಲಿಗೆ ಯಾಕೆ ಎಂದ್ಲು ಗಾಬರಿಯಲ್ಲಿ. ಬೆಳ್ಳಂ ಬೆಳಗ್ಗೆ ಏನೇನೋ ಕನ್ಸು ಬೀಳುತ್ತಲ್ಲ ನಿನ್ಗೆ, ಅದಕ್ಕೆ ಎಂದ. ವಿರಾಜ್ ಸರ್, ನನ್ಗೇನೂ ಆಗಿಲ್ಲ, ಹೇಳಿ ನಿಜ ಇಲ್ಲಿಗೆ ಯಾಕೆ ಎಂದವಳ ಕೈ ಹಿಡಿದು, ಅದು ನಾನು ನೀನು ಆರೋಗ್ಯವಾಗಿದ್ದೀವಾ ಅಂತ ವಿಚಾರಿಸೋಕೆ ಎಂದ. ಅಂದ್ರೆ ಎಂದವಳ ಮೊಗ ನೋಡಿ, ಚೋಟ ರಾವಣ್ಗೆ ಈಗ ಟ್ರೈ ಮಾಡ್ಬೋದಾ ಅಂತ ಕೇಳೋಕೆ, ಬಾರೆ ಸುಮ್ಮನೆ ಜಾತ್ಕಾನೆ ಬೇಕಿ ಇವಳಿಗೆ ಎಂದವನು ಆಸ್ಪತ್ರೆಗೆ ಕರ್ಕೊಂಡು ಬಂದಿದ್ದ. ಅದಕ್ಕೆಲ್ಲ ಡಾಕ್ಟರ್ ತನಕ ಯಾಕೆ ಸರ್ ಎಂದಾಗ, ನನಗೆ ನನ್ನ ಮೇಲೆ ಡೌಟ್, ಅದಕ್ಕೆ ಬಾಯ್ ಮುಚ್ಕೊಂಡು ಬಾ ಎಂದು ಗಡಿಬಿಡಿಯಲ್ಲಿ ಬಾಯಿಗೆ ಬಂದಿದ್ದು ಹೇಳ್ತಿದ್ದ ವಿರಾಜ್ ಕಣ್ಣು ಮಾತ್ರ ಬೇರೆ ಯಾರನ್ನೂ ಹುಡುಕ್ತಿತ್ತು. ಸೀದಾ ಡಾಕ್ಟರ್ ರೂಮಿಗೆ ನುಗ್ಗಿದ. ಸಿರಿಗೆ ಭಯವೋ ಭಯ, ಆದ್ರೆ ವರುಣ್ನ ನೋಡಿದ ಮೇಲೆ ಅನುಮಾನದ ಜೊತೆಗೆ ಗಾಬರಿ ಶುರುವಾಯಿತು. ವೀರ್ ಬಂದ್ಯಾ ಎಂದು ವಿರಾಜ್ ಬಳಿ ಬಂದು ಹೇಳಿದ ವರುಣ್. ಅವಳು ಹೋದ್ಲಾ ಎಂದ ವಿರಾಜ್ ಕೋಪದಲ್ಲಿ. ಹೋಗಿದ್ದಾಳೆ ಕಣೋ ಎಂದನು. ತಕ್ಷಣ ಡಾಕ್ಟರ್ ಕಡೆ ನೋಡಿ, ಆಪರೇಷನ್ ನಾನು ಹೇಳಿದ ಹಾಗೆ ಆಯ್ತು ಅಲ್ವಾ ಎಂದ. ಅವರು ಭಯದಿಂದ ಹೌದು ಸರ್ ಎಂದ್ರು. ಅವಳಿಗೆ ಅನುಮಾನ ಬಂದಿಲ್ಲ ತಾನೆ ಎಂದ. ಇಲ್ಲ ಸರ್ ಎಂದ್ರು. ಹೇಳ್ದಷ್ಟು ದುಡ್ಡು ಹಾಕಿದ್ರಾ ಎಂದ. ಹೌದು ಸರ್ ಎಂದ್ರು. ಹ್ಮ್, ಎಷ್ಟೊತ್ತು ಆಯ್ತು ಅವಳು ಹೋಗಿ ಎಂದ. ಒಂದೆರಡು ಗಂಟೆ ಸರ್ ಎಂದ್ರು. ನನ್ನ ಪ್ರಕಾರ ಅವಳೀಗ ಹಣವನ್ನ ಯಾರಿಗೋ ಕೊಡೋಕೆ ರೆಡಿ ಇರ್ತಾಳೆ. ಸೊ ಬ್ರೋ, ನೀನೀಗ ಮನೆಗೆ ಹೋಗು, ಯಾವುದೇ ಕಾರಣಕ್ಕೂ ನಿನ್ನ ಹೆಂಡ್ತಿಗೆ ಗೊತ್ತಾಗೋದು ಬೇಡ, ಹುಡುಗಿರಿಗೆ ಸೀಕ್ರೆಟ್ಸ್ ಮೇಂಟೈನ್ ಮಾಡೋಕೆ ಬರಲ್ಲ ಎಂದ. ಸರಿ ವಿರಾಜ್, ನಾನು ಹೋಗಿ ಕಾಲ್ ಮಾಡ್ತೀನಿ ಎಂದು ವರುಣ್ ಹೊರಟ್ಬಿಟ್ಟ. ನಂತರ ಡಾಕ್ಟರ್ ಕಡೆ ನೋಡಿ, ಏನಾದರೂ ಅವಳು ಒಂದು ಪಾರ್ಟ್ಸ್ ಕಳುವಾಗಿರ್ಬೇಕು, ನಿಮ್ಮ ಆಸ್ಪತ್ರೆ ಇತ್ತ ಅನ್ನಿಸ್ಬೇಕು, ಹಾಗೆ ಮಾಡ್ತೀನಿ ಎಂದು ಎಚ್ಚರಿಸಿ ನಡಿಯ ಎಂದು ಸಿರಿ ಕೈ ಹಿಡಿದು ನಡೆದ. ಸಿರಿಗೆ ಕೋಪವೋ ಕೋಪ, ಅವಳಿಗೆ ಏನೂ ಹೇಳ್ದೆ ಏನೋ ಆಪರೇಷನ್ ಮಾಡ್ತಿದ್ದಾನೆ ಅಂತ. ಕಾರಲ್ಲಿ ಕೂತವನು, ಏನ ಮಿಡಲ್ ಕ್ಲಾಸ್ ಅಷ್ಟು ದೊಡ್ಡದಾಗಿ ಕಂಡ್ಬಿಡ್ತಿದ್ಯಾ ಎಂದ. ಯಾವುದೋ ಸೀಕ್ರೆಟ್ ಆಪರೇಷನ್ ಮಾಡ್ತಿರೋದು ನೋಡಿ ಕಣ್ ಕಾಣಿಸದ ಹಾಗೆ ಸುಮ್ಮನಿರ್ಬೇಕಾ ಸರ್ ಎಂದ್ಲು. ಹಾ ಎಂದು ಉಬ್ಬು ಹಾರಿಸಿದ. ಅಂದ್ರೆ ಹಾಫ್ ಶರ್ಟ್ ಅಂತ ಬಾಯಿ ಮಾತಿಗೆ ಮಾತ್ರ ಹೇಳ್ತೀರಾ, ನನ್ನ ಬಳಿ ಎಲ್ಲ ಮುಚ್ಚಿಟ್ಟು ತಮಾಷೆ ನೋಡ್ತೀರಾ, ನಿಮಗೆ ನಾನು ನಿಮ್ಮ ಮೇಲೆ ನಂಬಿಕೆ ಇಟ್ಟಿಲ್ಲ ಅಂತ ಕಂಪ್ಲೇಂಟ್ ಮಾಡೋಕೆ ಬರುತ್ತೆ, ನಿಮಗೆ ನನ್ನ ಮೇಲೆ ನಂಬಿಕೆ ಇಲ್ಲ ಅನ್ನೋ ಕಂಪ್ಲೇಂಟ್ ತಗೊಳ್ಳೋಕೆ ಬರಲ್ಲ ಎಂದು ಮಾತು ಮುಂದುವರಿಸುವ ಮುನ್ನವೇ ಬರೀ ಕಿಡ್ನಿ ಮಾರೋಕೆ ಬಂದಿದ್ಲು ಎಂದ. ಅಚ್ಚರಿಯಿಂದ ಏನು ಎಂದು ಕಣ್ಣು ಬಿಟ್ಟಳು ಸಿರಿ. ಮುಂದೆ ಅಣ್ಣಂದಿರ ಕೈಗೆ ಸಿಕ್ಕಿ ಬಿದ್ದಳು ಪರಿ. ಇನ್ನು ಅವಳ ಆಸ್ಥಿತಿಗೆ ಕಾರಣ ಆದವರು ಬೀಳೋದು ಬಾಕಿ. ಮುಂದೆ ಏನ್ ಮಾಡ್ತಾನೆ ಲಂಕಾಧಿಪತಿ? ತನ್ನ ತಂಗಿಗೆ ಹೇಗೆ ನ್ಯಾಯ ಕೊಡಿಸ್ತಾನೆ? ವಿದ್ಯುತ್ ಅಸಲಿ ಮುಖಾನ ಹೇಗೆ ಬಯಲ್ ಮಾಡ್ತಾನೆ? ನೋಡೋಣ. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.